ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ darshan ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನು ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವನದೇ ತೋರಿಸ್ಕೊಂಡ್ರೆ ಏನು ಟಿವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ, ಬಟ್ ಪರದೆ ಹಿಂದೆ ಅಂತ.
ಆಯ್ತಪ್ಪ, ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ. ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಗ್ಗೆ ಸಾಯಂಕಾಲ ಟಿವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ.
ಪ್ರಾಧಿಕಾರ ಆದಷ್ಟು ಜಾಗ್ರತೆ ಮಾಡ್ತದೆ.
ಸರ್, ಈಗ ಹಾಸನ ದೊಡ್ಡ ಮಟ್ಟದಲ್ಲಿ ಸಚಿವರೇ ತನಿಖೆಗೆ ಆದೇಶ ಮಾಡಿದ್ದಾರೆ. ಕಲ್ಲು ಗಣಿಗಾರಿಕೆ DCM ತನಕ ಅದು ವಿಚಾರ ಬಂದಿರೋದು.
ನೋಡಿ, ಕಲ್ಲು ಗಣಿಗಾರಿಕೆ ಇರ್ಬೋದು, ಈಗ ಆಯಿತು, ನಿನ್ನೆ DCM ಎಲ್ಲ ಬಂದೋಗಿದ್ದಾರೆ. ಅವರು ಕೂಡ ಏನೆಲ್ಲ ಸೂಕ್ತವಾದ ನಿರ್ದೇಶನಗಳನ್ನು ಸಂಬಂಧಪಟ್ಟ ಅಧಿಕಾರಿಗೆ ಕೊಡಬೇಕಿದೆಲ್ಲ ಕೊಟ್ಟೋಗಿರ್ತಾರೆ. ಕಾನೂನು ಪ್ರಕಾರ ಎಲ್ಲ ನಡಿಬೇಕು ಅಂತ ನಮ್ಮ ನಿರೀಕ್ಷೆ.
ದರ್ಶನಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ
ಬಿಡ್ರಿ darshan ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿವಿನಲ್ಲಿ ತೋರಿಸ್ತಾ ಇದ್ರೆ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ. ಏನು ಅವನೇ ರೋಲ್ ಮಾಡಲ್ಲೇನ್ರಿ ಸಮಾಜಕ್ಕೆ? ಅದನ್ನು ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನು ಅಲ್ಲಿ ಕೂತಿದ್ದ, ಇವನು ಇಲ್ಲಿ ಕೂತಿದ್ದ, ಬರೀ ಅವನದೇ ತೋರಿಸ್ಕೊಂಡ್ರೆ ಏನು ಟಿವಿ ಅವ್ರಿಗೇನು ಬೇರೆ ಕೆಲಸ ಇಲ್ವಾ?
ಅಲ್ಲ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರಲ್ಲ ಸರ್ ಸಮಾಜಕ್ಕೆ, ಪರದೆ ಮೇಲೆ ಒಳ್ಳೆ ಇದನ್ನು ಕೊಡ್ತಾರೆ ಸಮಾಜಕ್ಕೆ, ಬಟ್ ಪರದೆ ಹಿಂದೆ ಅಂತ.
ಆಯ್ತಪ್ಪ, ಈಗ ನೋಡಿ ಕೇಳಿ, ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಒಪ್ತೀವಿ. ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವ್ರನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ. ಅದನ್ನು ಏನು ಬೆಳಗ್ಗೆ ಸಾಯಂಕಾಲ ಟಿವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡೋಕೆ ಅಸಹ್ಯ ಆಗ್ತದೆ.
ಪ್ರಾಧಿಕಾರದ ಯಾವಾಗ ಆಗುತ್ತೆ ಸರ್? ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ.
ಪ್ರಾಧಿಕಾರ ಆದಷ್ಟು.